Sir, there is another media report published today which shares that you have shown your concern regarding the secret dinner parties.
It is all fake news. You don't carry on the news which someone creates or spreads. Thank you.
Sir, the High Command has warned the party.
ಹೋಗ್ತೀನಿ.
Sir, ನೀವ್ಯಾರು ಮಾತಾಡ್ಬೇಕಾ? ಪರಮೇಶ್ವರ್, ಸತೀಶ್, ಮೊಯ್ಲಿ ಸಾಹೇಬ್ರೆ.
ಆಯ್ತು, ಎಲ್ಲ ಮಾತಾಡಿ. ಅಧ್ಯಕ್ಷರು ಹೇಳಿದ್ ಕೇಳಿದ್ರೇನ್ರಿ? ಕೇಳ್ಕೊಂಡು ಹೋಗಿ.
ಸರಿ, ಡೆಲ್ಲಿ ಎಲೆಕ್ಷನ್ಸ್ಗೆ ನೀವು ಮೊನ್ನೆ ಹೋಗಿ ಅನೌನ್ಸ್ ಮಾಡಿ ಬಂದ್ರೆ ಎಫೆಕ್ಟ್ ಏನಾಗುತ್ತೆ ಸರ್? ಅದು ಇಲ್ಲೇ ನೀವು ಇಂಪ್ಲಿಮೆಂಟ್ ಮಾಡಿರೋದು
ನೋಡಿ.
ಡೆಲ್ಲಿ ಚುನಾವಣೆ ಸಂದರ್ಭದಲ್ಲಿ ನೀವು ಮೊನ್ನೆ ಇಲ್ಲೇ ಡೆಲ್ಲಿ ಸರ್,
ನಿಮಗೆ ಪ್ರೂವ್ ಮಾಡ್ಬೇಕಾ?
ಹಾ.
ಡೆಲ್ಲಿಲಿ ಈ ಪಂಚ ಗ್ಯಾರಂಟಿ ಸಂದರ್ಭದಲ್ಲಿ ಅಲ್ಲೇ ಒಂದು ಸ್ಕೀಮ್ ಅನೌನ್ಸ್ ಮಾಡಿ ಬಂದಿದ್ದೀರಲ್ಲ, ಅದು ಎಫೆಕ್ಟ್ ಆಗುತ್ತಾ ಇಲ್ಲಿ ಇಂಪ್ಲಿಮೆಂಟೇಷನ್ ಆಗುತ್ತೆ?
ನಿಮಗೆ ಪ್ರೂವ್ ಮಾಡ್ಬೇಕಾ?
ನೋಡಿ, AICCಯ ಪ್ರತಿನಿಧಿಯಾಗಿ, AICC ಪ್ರತಿನಿಧಿಯಾಗಿ ನಾನು ಹೋಗಿ ಕಾಂಗ್ರೆಸ್ ಪಕ್ಷದ ಒಬ್ಬ ನಾಯಕನಾಗಿ, ಕಾರ್ಯಕರ್ತನಾಗಿ ನಾನು ಪ್ಯಾರಿ ದಿದಿ 2500 ರೂಪಾಯಿ ಕೊಡ್ತೀವಿ ಅಂತೇಳಿ ಇಲ್ಲಿ ಹಂಗೆ ಅನೌನ್ಸ್ಮೆಂಟ್ ಮಾಡಿದ್ದು. ಸೋನಿಯಾ ಗಾಂಧಿಯವರ ಪುತ್ರಿ ಪ್ರಿಯಾಂಕಾ ಗಾಂಧಿಯವರು ಬಂದು ಯಾವ ರೀತಿ ಅನೌನ್ಸ್ ಮಾಡಿದ್ರು, ಆ ರೀತಿ ನಾನು ಅಲ್ಲಿ ಹೋಗಿ ಅನೌನ್ಸ್ಮೆಂಟ್ ಮಾಡಿ ಪಕ್ಷದ ಪರವಾಗಿ ಬಂದಿದ್ದೇನೆ. ವಿಶ್ವಾಸ ಇದೆ, ಜನರು ಬದಲಾವಣೆ ತರ್ತಾರೆ, ಕಾಂಗ್ರೆಸ್ ಸರ್ಕಾರ ಬರ್ತದೆ. ಕರ್ನಾಟಕ ಇದು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷನೇ, ಕಾಂಗ್ರೆಸ್ ಸರ್ಕಾರನೇ ಡೆಲ್ಲಿ ಗೌರ್ಮೆಂಟ್ನ ಫಾರ್ಮ್ ಮಾಡಿದ್ದು. ಸೊ ಈ ಸತಿ ಹಿಂದೆ 3 ಬಾರಿ ನಮ್ಮ ದೀಕ್ಷಿತ್ ಅವರು ಮುಖ್ಯಮಂತ್ರಿ ಆಗಿದ್ದರು. ಈ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತ ವಿಶ್ವಾಸ ಇದೆ. ನಾವು we are the trend setters. Karnataka ಇವರು ನಮ್ಮ ಪರಮೇಶ್ವರ್ ಅವರ ಮುಖಂಡತ್ವದಲ್ಲಿ ಮ್ಯಾನಿಫೆಸ್ಟೋ ಮಾಡಿದ್ದು, ಆ ಮ್ಯಾನಿಫೆಸ್ಟೋ ಯಶಸ್ವಿಯಾಗಿದೆ. ನೀವೆಲ್ಲ ನಮಗೆ ಬೆಂಬಲ ಕೊಟ್ಟಿದ್ದೀರಿ. ನಾವು ಏನು ಮಾತು ಕೊಟ್ಟಿದ್ದೋ ವಿತಿನ್ 24 ಅವರ್ಸ್ ಸ್ವೇರ್ ಮಾಡಿದ ತಕ್ಷಣ ನಾವು ಡಿಸಿಷನ್ ಮಾಡಿ ನಾವು ಎಲ್ಲ 5 ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆದೇಶ ಮಾಡಿದ್ದೇವೆ. 3 ತಿಂಗಳೊಳಗಡೆ ಜನರಿಗೆ ಹಣ ಎಲ್ಲ ತಲುಪ್ತು. 1,22,00,000 ಜನರಿಗೆ 2,000 ರೂಪಾಯಿ ಅಂತೆ ಪ್ರತಿ ತಿಂಗಳು ಹೋಗ್ತಾ ಇದೆ. 1,46,00,000 ಮನೆಗಳಿಗೆ ಬೆಳಕು ಬರ್ತಾ ಇದೆ. ಅನ್ನಭಾಗ್ಯ 4 ಕೋಟಿ ಚಿಲ್ಲರೆ ಆಗ್ತಾ ಇದೆ. 356 ಕೋಟಿ ಪ್ರಯಾಣಿಕರು ಪ್ರವಾಸವನ್ನು ಮಾಡಿದ್ದಾರೆ.